ಎಸ್ ಪ್ರದೀಪ್ ಅವರೇ, ಒಂದು ಕಡೆ ಸೌಂಡ್ಸ್ ಮತ್ತೆ ಲೈಟಿಂಗ್ಗೆ ಸಂಬಂಧಪಟ್ಟಂತೆ ಅಥವಾ ಕಲಾವಿದರಿಗೆ ಯಾವ ಥರ ತೊಂದರೆನೋ, ಇನ್ನೊಂದು ಕಡೆ ಈ ಆಚರಣೆಗೂ ಕೂಡ ನಿರ್ಬಂಧಗಳು. ಕೃಷ್ಣಾಷ್ಟಮಿಯನ್ನ ಇಷ್ಟು ಗಂಟೆಗೆ ಮುಗಿಸ್ಬೇಕು, ಚೌತಿನೂ ಕೂಡ, ದಸರಾ ಇಂಥ ಧಾರ್ಮಿಕ ಯಾವುದೇ ಕಾರ್ಯಕ್ರಮಗಳಿದ್ರು ಕೂಡ ಅದನ್ನು ಮುಗಿಸ್ಬೇಕು. ಎಲ್ಲೇ ತನಕ ಅಂತ ಹೇಳಿದ್ರೆ, ಈ ಹಿಂದೆಯೂ ಕೂಡ ಒಂದು ಡಿಬೇಟನ್ನು ಮಾಡಿದ್ವಿ. ಶಾಲಾ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಯ ಆವರಣದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡಬಾರ್ದು ಅಂತ ಹೇಳಿ. ಅಂದರೆ ನಾವು ಚಿಕ್ಕಂದಿನಿಂದಲೂ ಕೂಡ ಇಂಥ ಕಾರ್ಯಕ್ರಮಗಳು ನಡ್ಕೊಂಡು ಬಂದಿದೆ, ಶಾರದೋತ್ಸವನೋ ಚೌತಿನೋ, ಅಂದರೆ ಅಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಆ ಕಾರ್ಯಕ್ರಮ ನಡೀತಾ ಇತ್ತು. ಈಗ ಈ ಸರ್ಕಾರ ಸ್ಪೆಷಲ್ ಹೇಳ್ತಾ ಇರುವಂಥದ್ದು ಕೋಮುದ್ವೇಷವನ್ನು ಬಿತ್ತುತ್ತಾ ಇದೆ ಅಲ್ಲಲ್ಲಿ, ಅಲ್ಲಿ ಮಾಡಬೇಡಿ, ಸರ್ಕಾರಿ ಶಾಲೆ ಆವರಣದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಬೇಡಿ ಅಂತ ಹೇಳಿ ಕೋಮು ದ್ವೇಷವನ್ನು ಬಿತ್ತುತ್ತಾ ಇದೆ. ಯಾಕಿಂತ ಪ್ರಯತ್ನ ಅಂತ ಗೊತ್ತಾಗ್ತಾ ಇಲ್ಲ. ಎಸ್ ಪ್ರದೀಪ್ ಅವರು, ಅಂದರೆ ಧಾರ್ಮಿಕ ಆಚರಣೆಗೂ ಕೂಡ ನಿರ್ಬಂಧ ಸಂಬಂಧಪಟ್ಟಂತೆ.
ಹೌದು, ಇದು ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿ ಇದು ಮೊದಲಲ್ಲ, ಇದು ಆಶ್ಚರ್ಯ ಪಡಬೇಕಾದದ್ದೇನಿಲ್ಲ. ಆದರೆ ಎಲ್ಲೆಲ್ಲಿ ಹಿಂದೂಗಳನ್ನು ದಮನ ಮಾಡಲಿಕ್ಕೆ ಆಗ್ತದೆ ಆ ರೀತಿ ಮಾಡ್ತಾ ಇದೆ. ಆದರೆ ನನಗೆ ಕಮಿಷನರ್ ಮತ್ತು ಎಸ್ ಪಿ ಅವರ ಮೇಲೆ ತುಂಬ ಒಳ್ಳೆ ಗೌರವ ಇದೆ. ಯಾಕಂತ ಹೇಳಿದರೆ ಒಂದು ದೊಡ್ಡ ಮಟ್ಟದ ಡ್ರಗ್ಸ್ ಜಾಲವನ್ನು ಏನೋ ಮಟ್ಟ ಹಾಕಲಿಕ್ಕೆ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಇನ್ನೊಂದು ಹೇಳಿದರೆ ಇನ್ನೊಂದು ಏನೋ ಕಾನೂನು ಬಾಹಿರ ಚಟುವಟಿಕೆಗಳು ತುಂಬ ಮಂಗಳೂರು ಇವಾಗ ಏನಾದರೂ ಇವಾಗ ಏನೋ ವರ್ಲ್ಡಲ್ಲಿ ಎಷ್ಟು ಸೇಫೆಸ್ಟ್ ಪ್ಲೇಸಲ್ಲಿ ಇದೆ ಅಂತೇಳಿ ತುಂಬ ಖುಷಿ ವಿಷಯ.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಅದು ಅಭಿನಂದನಾರ್ಹ ಅವರು ಆ್ಯಕ್ಚುಲಿ ಅವರ ಕೆಲಸಗಳು. ಆದರೆ ಇಂತಹ ಕೆಲಸಕ್ಕೆ ಯಾಕೆ ಈ ರೀತಿ ಕೈ ಹಾಕಿದ್ದಾರೆ ಗೊತ್ತಾಗ್ತಾ ಇಲ್ಲ. ಅಂದರೆ ನೋಡಿ, ಇವಾಗ ಅವ್ರು ಹೇಳಿದರು ಇಷ್ಟು ಡೆಸಿಮಲಲ್ಲಿ ಇರಬೇಕು, ಇದು ಕೋ ಇಲ್ಲಿ ನಮ್ಮ ಉರ್ವಷ್ಟೂರಲ್ಲಿ ಕಾರ್ಯಕ್ರಮ ಪ್ರಾರಂಭನೇ ಆಗಲಿಲ್ಲ, ಚೆಕ್ಕೇ ಮಾಡಲಿಲ್ಲ ಅವರು.
ಎಸ್ ಹ್ಮ್ ಹ್ಮ್
ಸರ್ ಚೆಕ್ ಮಾಡಿದ್ರ?
ಇಲ್ಲ ಇಲ್ಲ, ಅಷ್ಟೇ ಅವಕಾಶ ಕೊಡಲಿಲ್ಲ.
ಕಾರ್ಯಕ್ರಮ ಪ್ರಾರಂಭ ಆಗಲಿಲ್ಲ. ಆರ ಆರಂಭ ಆಗದೆ ಕಾರ್ಯಕ್ರಮವನ್ನು ನಿಲ್ಲಿಸುವಂಥ ಪ್ರಯತ್ನ ಆಗಿದೆ. ಯಾಕಾಗಿದೆ? ಅದು ಹಿಂದೂಗಳ ಕಾರ್ಯಕ್ರಮಕ್ಕೆ ಮಾತ್ರ ಈ ರೀತಿ ಇದೆಯಾ? ಅವ್ರು ಹೇಳೋ ಪ್ರಕಾರ ಅವ್ರಿಗೆ ಹತ್ತು ಗಂಟೆಗೆ ನಮ್ಮದು ಕಾರ್ ಮೆರವಣಿಗೆ ಎಲ್ಲಿ ಬಂತು ಅಂತ ಹೇಳಿದರೆ, ನಮ್ಮ ಮೆರವಣಿಗೆ ಶಾರದಾ ಮೆರವಣಿಗೆ ಹತ್ತು ಗಂಟೆಗೆ ಜಾಸ್ತಿ ಅಂದರೆ ಕೂಡ ದ್ವಾರ ದಾಟಿ ಮುಂದೆ ಬರ್ಬೋದೇನ ಶಾರದಾ ಮೆರವಣಿಗೆ. ಅಲ್ಲಿ ನಿಲ್ಲಿಸಿ ನಾಳೆ ಬೆಳಿಗ್ಗೆ ಬರೋದಾ?
ನವರಾತ್ರಿ ಸಂದರ್ಭ.
ಹಾಂ, ಆ ರೀತಿ ಆಚರಣೆಗಳಾಗುತ್ತಾ?
ಹ್ಮ್
ನೋಡಿ, ತುಳುನಾಡಿನಂಥ ತುಳು ಸಂ ಏನು ನಮ್ಮ ಆಚರಣೆ ಇದೆ, ಇದು ಆಚರಣೆ ಅಲ್ಲ, ಇದು ನಮ್ಮ ಮೂಲ ನಂಬಿಕೆ. ಇದು ಇದರಲ್ಲಿ ಧಾರ್ಮಿಕತೆ ಕೂಡ ಬೆಸೆದುಕೊಂಡಿದೆ. ಇದರಲ್ಲಿ ನಮ್ಮ ಏನು ಹುಳ್ಳಿ ವೇಷ ಇರ್ಬೋದು ಅಥವಾ ಏನದು ನಮ್ಮ ಕಂಬಳ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಧಾರ್ಮಿಕತೆಯನ್ನು ಬೆಸೆದುಕೊಂಡಿರುವಂಥದ್ದು. ಈ ನೆಲದ ಮೂಲ ಅದು, ಮೂಢನಂಬಿಕೆ ಅಲ್ಲ, ಮೂಲ ನಂಬಿಕೆ ಅದು. ಹಾಗಾಗಿ ಇದು ರಾತ್ರಿ ಇಡೀ ಆಗುವಂಥ ಕಾರ್ಯಕ್ರಮಗಳಿದೆ, ರಾತ್ರಿ ಇಡೀ ಆಗುವ ಕಾರ್ಯಕ್ರಮಗಳಿದೆ. ಈ ರಾತ್ರಿ ಪ್ರಾರಂಭ ಆಗಿದ್ದು ನಾಳೆ ಮಧ್ಯಾಹ್ನದವರೆಗೆ ಇರುವಂತಹ ಕಾರ್ಯಕ್ರಮಗಳು ಇದೆ. ಹಾಗಾಗಿ ಇಂತಹ ಕಾರ್ಯಕ್ರಮಗಳಿಗೆ ಮೈಕ್ ಹಾಕಬಾರ್ದು ಅಲ್ಲ ಸ್ವಾಮಿ, ನಾನು ಕೇಳ್ತಾ ಇರೋದು ಮೈಕ್ ಹಾಕಬಾರ್ದು ಅಂತ ಹೇಳಿದರೆ, ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಮೈದಾನಲ್ಲಿ ಅಲ್ಲಿ ಮೈಕ್ ಹಾಕಿದ್ದಾರಲ್ವ, ಸೌಂಡು ಅದೆಷ್ಟಿತ್ತು, ಅದು ಯಾಕೆ ಹಾಕಿದ್ರು? ಆವಾಗ ರೂಲ್ಸ್ ಇರಲಿಲ್ವಾ? ನನ್ನ ಪ್ರಶ್ನೆ, ರೂಲ್ಸ್ ಇರಲಿಲ್ವಾ?
ಆ ಜಾಗದಲ್ಲಿ ವೆನ್ಲಾಕ್ ಆಸ್ಪತ್ರೆ ಇದೆ. ಆ ವೃದ್ಧರಿಗೆ, ಆ ರೋಗಿಗಳಿಗೆ ತೊಂದರೆ ಆಗುತ್ತೆ, ಹೌದಾ? ಅದೇ ಅದೇ ಭಾಗದಲ್ಲಿ ಇದು ಲೇಡಿ ಗೋಷನ್ ಹಾಸ್ಪಿಟಲ್, ಚಿಕ್ಕ ಚಿಕ್ಕ ಮಕ್ಕಳಿಗೆ ತೊಂದರೆ ಆಗುತ್ತೆ. ಆ ಆ ತಲೆಯಲ್ಲಿ ಇರ್ಲಿಲ್ವ ಅವಾಗ ರೂಲ್ಸ್ ಇದೆ ಅಂತೇಳಿ? ಹಿಂದೂಗಳು ನೋಡಿ, ಇವಾಗ ಇಷ್ಟು ವರ್ಷದಿಂದ ಕಾರ್ಯಕ್ರಮ, ಸಾವಿರ ವರ್ಷಗಳಿಂದ ಕಾರ್ಯಕ್ರಮ ಆಚರಣೆ ಮಾಡ್ಕೊಂಡು ಬಂದಂಥದ್ದು ಇದೆ. ಸಾವಿರ ಸಾವಿರ ವರ್ಷಗಳಿಂದ ನಮ್ಮ ತುಳುನಾಡಿನ ಕೋಲ ಕೋಲ ಇರ್ಬೋದು, ಎಲ್ಲ ಆಚರಣೆ ಮಾಡ್ಕೊಂಡು ಬಂದದ್ದು ಇದೆ. ಇತ್ತೀಚೆಗೆ ಸುಮಾರು ನೂರಾರು ವರ್ಷಗಳಿಂದ ಆಚರಣೆ ಮಾಡಿದ ಕಾರ್ಯಕ್ರಮಗಳು ಇರ್ಬೋದು. ಇಷ್ಟರವರೆಗೆ ಎಲ್ಲಿ ಕೂಡ ಯಾರಿಗೂ ಕೂಡ ಅಹಿತಕರ ಘಟನೆ ನಡೆದಿಲ್ಲ, ನಡೆದೂ ಇಲ್ಲ, ಅಶಾಂತಿನೂ ಆಗಿಲ್ಲ. ಹಿಂದೂಗಳು ಮಾತ್ರ ಅಲ್ಲದೆ ಬೇರೆ ಬೇರೆ ಊರಿನಿಂದ ಹಿಂದೂಗಳು ಮಾತ್ರ ಅಲ್ಲ, ಬೇರೆ ಬೇರೆ ಮತದವರು ಕೂಡ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ದಸರಾ ಇರ್ಬೋದು, ಮಹಾಗಣಪತಿ ಗಣೇಶೋತ್ಸವ, ಮಂಗಳೂರು ಗಣೇಶೋತ್ಸವ ಇರ್ಬೋದು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಬರ್ತಾ ಇದ್ದಾರೆ. ಎಲ್ಲೂ ಕೂಡ ಅಶಾಂತಿ ಆಗಲಿಲ್ಲ. ಇವರಿಗೆ ಅಶಾಂತಿ ಆಗುತ್ತೆ, ಬೇಗ ಮುಗಿಬೇಕು ಅಂತಿದ್ರೆ ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿ ಕೊಡಲಿ, ನಾವೇನು ಬೇಡ ಅಂತ ಹೇಳೋದಿಲ್ಲ. ನಮ್ಮ ಕಾರ್ಯಕ್ರಮಗಳನ್ನು ದಮನ ಮಾಡುವಂಥದ್ದು, ನಿಲ್ಲಿಸುವಂಥದ್ದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ನಾವು ಜಿಲ್ಲಾಧಿಕಾರಿಗಳನ್ನು ಮನವಿ, ಅವರನ್ನ ಭೇಟಿ ಮಾಡಿ ಮನವಿಯನ್ನು ಕೊಟ್ಟಿದ್ರು. ಅದರಲ್ಲಿ ಉಲ್ಲೇಖ ಇದೆ, ಏನು ಪೊಲ್ಯೂಷನ್ ಆ್ಯಕ್ಟ್ ಆ್ಯಕ್ಟ್ ಪ್ರಕಾರವಾಗಿ ಅದರಲ್ಲಿ ಒಂದು ಉಲ್ಲೇಖ ಇದೆ. ಅದರಲ್ಲಿ ಈ ಏನದು ಧ್ವನಿವರ್ಧಕ ಅಧಿ ಅಧಿಸೂಚನೆ ಎರಡು ಸಾವಿರ ಪ್ರಕಾರವಾಗಿ ಅದು ಅಮೆಂಡೆಡ್ ಆಗಿರುವಂಥದ್ದು. ಅದರ ಪ್ರಕಾರ ನೋಡಿ, ಹದಿನೈದು ವರ್ಷಕ್ಕೆ ಒಂದು ಹದಿನೈದು ದಿನಗಳ ಕಾಲ ಅದರಲ್ಲಿ ಸಾಂಸ್ಕೃತಿಕ ಧಾರ್ಮಿಕ ಹಬ್ಬಗಳಿಗೆ ಕೊಡ್ಬೋದು, ಪರ್ಮಿಷನ್ ಕೊಡ್ಬೋದು ಅಂತ ಇದೆ, ಉಲ್ಲೇಖ ಮಾಡಿದ್ದಾರೆ. ಏನು ಕಾಲಮ್ ಸಂಖ್ಯೆ ಐದು ಐದರಲ್ಲಿ ಮೂರನೇ ಪಾಯಿಂಟಲ್ಲಿ ಇದೆ, ಕೊಡ್ಬೋದು ಅಂತ. ಪ್ರಾಧಿಕಾರ ಇದಕ್ಕೆ ಅನುಮತಿ, ಅದು ಇದು ಡಿ ಸಿ ಅವರ ಕೈಯಲ್ಲಿದೆ. ಇದರ ಟಫ್ ರೂಲ್ಸ್ ಮಾಡಿದರೆ ತೊಂದರೆಯಾಗುವುದು ಇಲ್ಲಿನ ಒಂದು ಏನು ಏನು ಜನರಿಗೆ. ಈಗಾಗಲೇ ಹೊಯ್ಗೆ ಮತ್ತು ಏನು ಕಲ್ಲಿನ ತೊಂದರೆಯಿಂದಾಗಿ ಕೆಲ್ ಕೆಲಸ ಇಲ್ಲ, ಒಂದು ಕಡೆಯಿಂದ ಬಿಲ್ಡಿಂಗ್ ಕೆಲಸ ಎಲ್ಲ ನಿಂತು ಬಿಟ್ಟಿದೆ. ಇವಾಗ ಇನ್ನು ಧ್ವನಿವರ್ಧಕದವರು ಬಂದ್ ಮಾಡಿಬಿಟ್ಟಿದ್ರೆ ಅವರು ಏನು ಎಷ್ಟೋ ಒಂದು ಸಾಲ ಮಾಡಿಕೊಂಡು ಈ ರೀತಿ ತಗೊಂಡು ಬಂದಿರ್ತಾರೆ, ಅಥವಾ ಲೋನ್ ಇರುತ್ತೆ, ಅದೊಂದು ಕನೆಕ್ಷನ್, ಲೈಟಿಂಗ್ ಸೌಂಡ್ ಇರ್ಬೋದು ಅಥವಾ ವೇದಿಕೆ ಇರ್ಬೋದು. ಆ ಚಿಕ್ಕ ಮಕ್ಕಳಿಗೆ ಆ ತಾಯಂದರು ಒಂದು ಎರಡು ತಿಂಗಳ ಕಾಲ ಒಂದು ಡ್ರೆಸ್ ಮಾಡ್ಕೊಂಡು ಇದು ಮಾಡಿದಾರಲ್ಲ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದಾರಲ್ವ, ಆ ಕಲಾವಿದರು ಅಷ್ಟೊಂದು ಪ್ರಾಕ್ಟೀಸ್ ಮಾಡಿರ್ತಾರೆ, ನನ್ನ ವೇದಿಕೆ ಇದೆ, ನನಗೆ ಇವತ್ತು ಇದೇ ಕಾರ್ಯಕ್ರಮ ಇದೆ ಅಂತೇಳಿ. ಮೇಕಪ್ ಮ್ಯಾನ್ ಅವರ ಕೆಲಸ ಜೊತೆಗೆ ಅಲ್ಲಿ ನೋಡಿ ಆ ಕಾರ್ಯಕ್ರಮ ಬರತಕ್ಕಂಥ ಚಿಕ್ಕ ಚಿಕ್ಕ ಏನು ಜಾತ್ರಾ ವ್ಯಾಪಾರಿಗಳು ಹೂವಿನಿಂದ ಹಿಡಿದು ಎಲ್ಲವೂ ಕೂಡ ಒಂದು ಕೊಂಡಿ ಸರಕಲಿ, ಎಲ್ಲದಕ್ಕೂ ಕೂಡ ಇದೊಂದು ಎಫೆಕ್ಟ್ ಆಗುತ್ತೆ, ಎಲ್ಲರ ಒಟ್ಟಿಗೆ ಹೊಡೆದಂತಾಗುತ್ತೆ.
ಓಕೆ ಓಕೆ ಹ್ಮ್
ಹಾಗಾಗಿ ಏನು ಅಧಿಸೂಚನೆ ನಿಯಮಗಳಿದೆ, ಇದನ್ನು ಸಡಿಲು ಮಾಡಲಿಕ್ಕೆ ಕಾನೂನಲ್ಲೇ ಅವಕಾಶ ಇದೆ, ಕಾನೂನು ಅಮೆಂಡ್ ಮಾಡೋದು ಅವಶ್ಯಕತೆ ಇಲ್ಲ. ಎಷ್ಟು ವರ್ಷಗಳಿಂದ ಯಾವ ರೀತಿ ಬರ್ತಾ ಇದೆ ಅದನ್ನು ಯಾವುದಕ್ಕೂ ಕಾರಣಕ್ಕೂ ನಿಲ್ಲಿಸುವ ಅವಶ್ಯಕತೆ ಇಲ್ಲ. ಅಂದರೆ ನೋಡಿ, ಜನರು ಇವಾಗ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಬಿಟ್ಟು ಸುಮ್ಮನೆ ಇರ್ತಾರೆ. ಮೊನ್ನೆ ಆಕ್ರೋಶ ಆಯಿತು, ಆಕ್ರೋಶ ಬರೆದ ಜನರನ್ನ ಮತ್ತೆ ಹೇಗೆ ನೀವು ಸಮಾಧಾನ ಮಾಡ್ತೀರಾ?
ಓಕೆ ಓಕೆ ರಾಜಶೇಖರ್ ಅವರೇ, ಅದಕ್ಕಿಂತ ಮುಂಚೆ ಒಂದು ದೂರವಾಣಿ ಕರೆ ಇದೆ. ಹಲೋ
ಹಲೋ, ಆ ನಮಸ್ತೆ ಎಲ್ಲರಿಗೂ ನಮಸ್ತೆ.
ಎಸ್, ಹೇಳಿ ಮೇಡಮ್.
ಅಲ್ಲಿ ಡಿಬೇಟ್ ಅಲ್ಲಿ ಕೂತ್ಕೊಂಡವರಿಗೆ ನಮ್ಮ ಸಂಗೀತ ಕಲಾವಿದರ ಒಕ್ಕೂಟದ ಪರವಾಗಿ ರವೀಂದ್ರ ಪ್ರಭು ಸರ್ ಅವರಿದ್ದಾರೆ, ಎಲ್ಲವನ್ನು ಅವರು ಮಾತಾಡ್ತಾರೆ.
ಓಕೆ, ಹೇಳಿ. ಎಸ್ ಎಸ್ ತಮ್ಮ ಹೆಸರು ಮೇಡಮ್?
ಆದ್ರೂ ಒಂದು ಕೆಲವೊಂದು ಪಾಯಿಂಟ್ಸ್ ನಾನು ಹೇಳ್ಬೇಕಂತ ಅನ್ನಿಸ್ತಾ ಇದೆ ಸರ್.
ಹ್ಞೂ, ಓಕೆ, ಹೇಳಿ.
ಈಗ ಆ, ಈಗ ಕೆಲವೊಂದು ನಾನಲ್ಲಿ ಮಾತಾಡಿದ ವಿಷಯದಲ್ಲಿ ಸಹ ಕೆಲವೊಂದು ಪಾಯಿಂಟ್ಸ್ ಏನಂದ್ರೆ, ಆ ಈಗ ಆ ಈ ಸಂಗೀತ ಅನ್ನೋದು ಆರೋಗ್ಯಕ್ಕೆ ಹಾನಿಕರ ಅಂದ್ರೆ ಅದು ಆ ಸೌಂಡ್ ಇಂದ ಎಫೆಕ್ಟ್ ಆಗುವಂತದ್ದಿದ್ರೆ ನಾನ್ ಹೇಳುದು ಇದು ಮಂಗಳೂರಿಗೆ ಮಾತ್ರನಾ?
ಹ್ಞೂ ಹ್ಞೂ ಹ್ಞೂ
ಈಗ ಇವರ ರೂಲ್ಸ್ ಏನಿದ್ರು ಅಂತದಿದ್ರೆ ಅದು ಇಡೀ ಎಲ್ಲ ಕಡೆನೂ ಅದು ಅನ್ವಯ ಆಗ್ಬೇಕಿತ್ತು. ಇದು ಮಂಗಳೂರಿಗೆ ಮಾತ್ರನಾ?
ಹ್ಞೂ
ಅದು ಸಹ ಒಂದು ಹಿಂದೂಗಳ ಈ ಹಬ್ಬ ಬರುವ ಒಂದು ಈ ಸಂದರ್ಭದಲ್ಲಿ ಮಾತ್ರನಾ?
ಓಕೆ.
ಇದೊಂದು ಕ್ವಶನ್.
ಹ್ಞೂ
ಇನ್ನೊಂದು, ಆ ಈಗ ಅದೇ ಆರೋಗ್ಯಕ್ಕೆ ಮಾರಕ ಅಂದ್ರೆ ಅಲ್ಲಿ ಕೆಲವು ಹೇಳಿದ್ರಲ್ಲ ನೀವು, ನಮ್ಮ ಡ್ರಿಂಕ್ಸ್ ಅದಿದು ಅದೆಲ್ಲ ಲಾಭ ತರುವಂತದ್ದು ಸರ್ಕಾರಕ್ಕೆ, ಅದೇನು ಎಫೆಕ್ಟ್ ಆಗುದಿಲ್ಲ ಸಾರ್ವಜನಿಕರಿಗೆ.
ಹ್ಞೂ
ಈ ಸೌಂಡ್ ಇಂದ ಮಾತ್ರ ಅವರಿಗೆ ಎಫೆಕ್ಟ್ ಆಗುವಂತದ್ದಿದ್ರೆ ಇದು ನ್ಯಾಯನ ಅಲ್ವಾ?
ಹ್ಞೂ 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 ಓಕೆ ಓಕೆ ಹ್ಞೂ
ಈಗ ಏನಾದ್ರೂ ಅವರೊಂದು ಕಾರಣ ನಮ್ಗೆ ಒಂದು ಪರ್ಟಿಕ್ಯುಲರ್ ಕಾರಣ ಕೊಡ್ಬೇಕಿತ್ತು, ಇಂಥದ್ದೇ ಒಂದು ಕಾರಣಕ್ಕೆ ನಿಮ್ಗೆ ಈ ತರ ರಿಸ್ಟ್ರಿಕ್ಷನ್ ಇದೆ, ಮಾಡ್ಲೇಬಾರ್ದು ಅಂತ.
ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಕಾರಣ ಏನು? ಈಗ ಇಷ್ಟು ವರ್ಷದಿಂದ ಎಲ್ಲ ಮಾಡ್ತಾ ಬರುವಂತದ್ದು ಇಲ್ಲಿ ತುಂಬಾ ಅನ್ಯೋನ್ಯವಾಗಿ ಶಾಂತಿಯುತವಾಗಿ ಎಲ್ರು ಒಗ್ಗಟ್ಟಿಂದ ಪ್ರೀತಿಯಿಂದ ಸೇರ್ಕೊಂಡು ಮಾಡ್ಕೊಂಡು ಬಂದಂತದ್ದು. ಈಗ ಸಡನ್ ಆಗಿ ಈ ಒಂದು ಸರ್ಕಾರ ಬಂದಾಗ ಈ ತರ ರೂಲ್ಸ್ ಯಾಕೆ ಅಲ್ವಾ?
ಎಸ್ ಹ್ಞೂ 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 ಓಕೆ ಓಕೆ
ಇದು ಎಲ್ಲ ಕಲಾವಿದರ ಒಂದು ಅನ್ನದ ಒಂದು ಎಂತ ಹೇಳ್ತಾರೆ ಆ ವಿಷಯ. ಯಾಕಂದ್ರೆ ಕಲಾವಿದರ ಹೊಟ್ಟೆಗೆ ಪೆಟ್ಟು ಕೊಟ್ಟಂತ ಇದು ಒಂದು ದೊಡ್ಡ ವಿಷಯ ಇವರು ಈ ತರ ಮಾಡಿದ್ದು.
ಹ್ಞೂ ಹ್ಞೂ ಎಸ್ ಎಸ್ ಹ್ಞೂ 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 ಓಕೆ ಓಕೆ ನಿಜಕ್ಕೂ ಕೂಡ ವೇದಿಕೆ ಮೇಲೆ ಕಲಾವಿದರಿಗೆ ಎಷ್ಟು ವಿಜೃಂಭಿಸ್ತಾರೆ, ಅದರ ಹಿಂದೆ ಯಾರೋ ಹಿರಿಯರು ಹೇಳಿದ ಮಾತು ನೈಂಟಿ ಪರ್ಸೆಂಟ್ ಅಷ್ಟು ಒಂದು ಕಾರ್ಯಕ್ರಮದ ಸಕ್ಸಸ್ ಅಂತ ಇದ್ರೆ ಅದು ಧ್ವನಿ ಮತ್ತು ಬೆಳಕಂತೆ. ಅವರು ಹಿಂದುಗಡೆ ಇದ್ದಾರೆ ಅಂತ ಹೇಳಿದ್ರೆ ಅಂದ್ರೆ ತೆರೆಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ತೆರೆಯ ಹಿಂದೆ ಇರುವವರು, ಅವರಿಂದ ಮಾತ್ರ ಕಾರ್ಯಕ್ರಮದ ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಆದರೆ ಇವತ್ತು ಅವರ ಅವರ ಅನ್ನದ ಬಟ್ಟಲಿಗೆ ಕಲ್ಲು ಹಾಕುವಂತ ಪ್ರಯತ್ನವನ್ನು ಸರ್ಕಾರ ಅಥವಾ ಇಲಾಖೆಗಳು ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ವಿಚಾರ ರೀ, ಯಾವುದೋ ಒಂದು ರೂಲ್ಸ್ ಅಂತೆ ಆ ವಿಚಾರವನ್ನ ಮುಂದಿಡದೆ ಬೇಕಾಬಿಟ್ಟಿಯಾಗಿ ಆರು ಗಂಟೆಗೆ ಸೌಂಡ್ ಸಿಸ್ಟಮ್ಗಳನ್ನು ಎತ್ತು ಎತ್ಕೊಂಡು ಹೋಗುವಂಥದ್ದು ಅಥವಾ ಆಚರಣೆಗಳನ್ನ ನಿರ್ಬಂಧಿಸುವಂಥದ್ದು, ಇದೆಲ್ಲ ಯಾವ ನ್ಯಾಯ ಅನ್ನುವಂಥದ್ದು ಈಗ ಆಕ್ರೋಶಗಳು ಕೇಳಿ ಬರ್ತಾ ಇರುವಂಥ. ರಾಜಶೇಖರ್ ಅವರೀಗ ಅನೇಕ ಜನರು ಈ ಒಂದು ವೃತ್ತಿಯನ್ನೇ ನಂಬಿಕೊಂಡು ಬದುಕ್ತಾ ಇರುವವರಿದ್ದಾರೆ, ಅಂದ್ರೆ ಸಾಲದ ಹೊರೆಯಲ್ಲೂ ಇರುವವರಿದ್ದಾರೆ, ಅಥವಾ ಜೀವನನೇ ಕಟ್ಟಿಕೊಂಡಿರುವವರು ಅದರಲ್ಲೇ ಸ್ವರ ಹಾಗೂ ಬೆಳಕಿನ ವ್ಯವಸ್ಥೆಯಲ್ಲಿ. ಆದರೆ ಈಗ ಒಮ್ಮಿಂದೊಮ್ಮೆಲೆ ಸೌಂಡ್ ಹಾಕಬೇಡಿ ಅಥವಾ ಡಿ ಜೆಯನ್ನ ನಮ್ಮ ಟಿವಿಗ ಅಥವಾ ನಮ್ಮ ತಂಡ ಡಿ ಜೆಗೆ ಸಪೋರ್ಟ್ ಆಗಿ ಈ ವಿಚಾರವನ್ನು ಮೆನ್ಷನ್ ಮಾಡ್ತಾರೆ. ನಾವೀಗ ಪ್ರಮುಖವಾಗಿ ಕಾರ್ಯಕ್ರಮಗಳಿಗೆ ಬೇಕಾದಂಥ ಧ್ವನಿವರ್ಧಕ ಏನಿದೆ ಅದನ್ನು ಒದಗಿಸುವುದಕ್ಕೆ ನಿಯಮವನ್ನು ಸಡಿಲಗೊಳಿಸಬೇಕು ಅನ್ನುವಂಥ ಒತ್ತಾಯ. ಬಟ್ ಇದನ್ನೇ ನಂಬಿಕೊಂಡು ಬರ್ತಾ ಇರುವಂಥ ಅನೇಕ ಜನರಿದ್ದಾರೆ, ತಮ್ಮ ಒಕ್ಕೂಟದ ಅಂಡರಲ್ಲೂ ಕೂಡ ಬರುವಂಥವ್ರು, ಸಂಘದ ಅಡಿಯಲ್ಲಿ ಬರುವಂಥವ್ರು. ಸೊ ಅವರಿಗೆಲ್ಲರೂ ಕೂಡ ಕಷ್ಟ ಅಲ್ವಾ ಅಂತ ಹೇಳಿ ಇದರಿಂದ?
ಖಂಡಿತ ಕಷ್ಟ. ಯಾಕಂತ ಹೇಳಿದರೆ ಪ್ರತಿ ವರ್ಷವೂ ಹೊಸ ಹೊಸ ಐಟಮ್ಗಳು ಬರ್ತಾ ಇರ್ತದೆ.
ಹ್ಮ್
ಯಾಕಂದರೆ ಬದಲಾವಣೆಗಳು ಜಗದ ನಿಯಮ.
ಹ್ಮ್
ಹಾಗಂತೇಳಿ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಬದಲಾವಣೆ ಆಗ್ತಾ ಇರ್ತದೆ. ಹಾಗೆ ನಮ್ಮ ಧ್ವನಿ ಮತ್ತು ಬೆಳಕಿನ ಸಲಕರಣೆಗಳೇನಿದೆ ಅದನ್ನು ಬದಲಾವಣೆ ಆಗ್ತಾ ಇರ್ತದೆ.
ಹ್ಮ್
ಯಾಕಂದರೆ ನ್ಯೂ ವರ್ಷನ್ ಕೇಳ್ತಾ ಇರ್ತಾರೆ ಜನಗಳು.
ಹ್ಮ್ ಹ್ಮ್
ಹಾಗಾಗಿ ಹೊಸತು ಐಟಮ್ ಬಂದಾಗ ಸ್ವಾಭಾವಿಕವಾಗಿ ನಾವು ಮಾಲಕರು ಅದನ್ನು ಪರ್ಚೇಸ್ ಮಾಡುವಂಥದ್ದು, ಅದನ್ನು ಜನಗಳಿಗೆ ಪರಿಚಯಿಸುವಂಥದ್ದು, ಅಥವಾ ಅದನ್ನು ವೇದಿಕೆಗೆ ಹಾಕುವಂಥದ್ದನ್ನು ಮಾಡ್ತೇವೆ. ಆದರೆ ಪ್ರತಿ ವರ್ಷವೂ ಈ ಐಟಮ್ನ ರೇಟು ಇಬ್ಬ ಎರಡು ಪಾಲಾಗ್ತದೆ ಬಿಟ್ಟರೆ ಕಡಿಮೆ ಅಂತೂ ಖಂಡಿತ ಆಗುವುದಿಲ್ಲ.
ಹ್ಮ್ ಹ್ಮ್
ಹಾಗಿರುವಾಗ ಈಗ ನೋಡಿ, ಹೊಸ ಹೊಸ ಯುವಕರು ಇದರ ಬಗ್ಗೆ ಒಂದು ಖುಷಿ ಪಟ್ಟು ಒಂದು ಹೊಸ ಸೆಟಪ್ ಅಂತ ತೆಗೆಯುವಂಥದ್ದು, ಅದರಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡುವಂಥದ್ದು ಮಾಡ್ತಾ ಇರ್ತಾರೆ. ಈಗ ನೋಡಿ, ಈಗ ನಮಗೆ ಮಳೆಗಾಲದಲ್ಲಿ ಒಂದು ಮೂರು ತಿಂಗಳು ಕೆಲಸವೇ ಇಲ್ಲ. ಇನ್ನೇನು ಅಷ್ಟಮಿ ಬಂತು, ಚೌತಿ ಬಂತು, ನೆಕ್ಸ್ಟ್ ಶಾರದೋತ್ಸವ ಬಂತು, ಆನಂತರ ಕಾರ್ಯಕ್ರಮ ತನ್ನಿಂದಾಗೆ ಆರಂಭ ಆಗ್ತಾ ಹೋಗ್ತದೆ.
ಹ್ಮ್
ಹೊಸ ಹೊಸ ಜಾತ್ರೆಗಳು, ವೇದಿಕೆಯ ಕಾರ್ಯಕ್ರಮಗಳು ಆಗ್ತಾ ಇರ್ತವೆ.
ಹ್ಮ್
ಹಾಗಿರುವಾಗ ಇದಕ್ಕಂತೇಳಿ ನಾವು ರೆಡಿ ಮಾಡಿಟ್ಟು ಅಂತ ಎಷ್ಟೋ ಸಾಲ ಮಾಡಿ ನಾವು ರೆಡಿ ಇಟ್ಟುಕೊಳ್ತೇವೆ. ಯಾಕಂದರೆ ಕಾರ್ಯಕ್ರಮ ರೆಡಿ ಆಗುವಾಗ ನಮ್ಮಲ್ಲಿ ಎಲ್ಲವೂ ಬೇಕು ಅಂತೇಳಿ.
ಹ್ಮ್
ಈಗ ಮಂಗಳೂರು ತಾಲೂಕಲ್ಲಿ ಕೂಡ ಒಂದು ಹೊಸ ಎಕ್ಸ್ಪೋ ಎಲ್ಲ ಮಾಡಿ ಅಲ್ಲಿ ಒಂದಷ್ಟು ಕಂಪನಿಗಳು ಬಂದು ಅವರವರ ಐಟಮ್ಗಳನ್ನು ಪರಿಚಯಿಸುವಂಥ ಕಾರ್ಯಕ್ರಮಗಳಾಗಿದೆ. ಅಲ್ಲಿ ಎಷ್ಟೋ ಜನ ಬುಕ್ ಮಾಡಿದ್ದಾರೆ, ಐಟಮ್ ಪರ್ಚೇಸ್ ಮಾಡಿದ್ದಾರೆ.
ಹ್ಮ್
ಅದನ್ನು ಎಲ್ಲಿ ಹಾಕುವಂಥದ್ದು,
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಹಾಕುವುದು? ಈಗ ಪ್ರಥಮ ಕಾರ್ಯಕ್ರಮದಲ್ಲಿ, ಅಷ್ಟಮಿ ಕಾರ್ಯಕ್ರಮದಲ್ಲಿ ಹಾಕ್ಲಿ ಅವರಿಗೆ ಹಾಕಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರೆ ಮುಂದಿನ ದಿನಗಳ ಪರಿಸ್ಥಿತಿ ಏನು?
ಹ್ಮ್ ಓಕೆ. ಹ್ಮ್
ಸಾಲ, ಬ್ಯಾಂಕಲ್ಲಿ ಸಾಲ ಮಾಡಿ ಅದಕ್ಕೆ ಬಡ್ಡಿ ಕಟ್ಟಿ ಬಂಗಾರವನ್ನು ಅಡವಿಟ್ಟು ಹಲವಾರು ಸಮಸ್ಯೆಗಳನ್ನು ಎದುರಿಸಿಕೊಂಡು ತನ್ನ ಹೆಂಡತಿ ಮಕ್ಕಳ ಸಮಸ್ಯೆಯನ್ನು ಬದಿಗಿಟ್ಟು ಇದಕ್ಕೆ ಇನ್ವೆಸ್ಟ್ ಮಾಡಿ ಅದರ ನಿರೀಕ್ಷೆಯಲ್ಲಿದ್ದವರು ಎಷ್ಟೋ ಜನ ಇದ್ದಾರೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಹಾಗಿರುವಾಗ ಇಂಥ ಒಂದು ಕಾನೂನನ್ನು ಕಂಡೀಷನ್ ಆಗಿ ಅವರು ಇಷ್ಟೇ ಮಾಡಬೇಕು, ಹಾಗೇ ಮಾಡಬೇಕು, ಹೀಗೇ ಮಾಡಬೇಕು ಅಂತ ಹೇಳಿದರೆ ತುಂಬ ಕಷ್ಟ ಸರ್, ತುಂಬ ಕಷ್ಟ.
ಹ್ಮ್ ಹ್ಮ್ ಒಂದು ಎಸ್.
ಯಾಕಂತ ಹೇಳಿದರೆ ಒಂದು ಕಾರ್ಯಕ್ರಮ ಆಯೋಜನೆಗೆ ಒಂದು ಒಂದು ವೇದಿಕೆಗೆ ಅಥವಾ ಒಂದು, ಈಗ ನೋಡಿ ಅವ್ರು ಹೇಳ್ತಾರೆ ಐವತ್ತೈದು, ಒಂದು ಕಾರ್ಯಕ್ರಮ ನೀವು ಆಯೋಜನೆ ಮಾಡಿದರೆ ಐವತ್ತೈದು ಡಿಸಿಬಲ್ ಇಲ್ಲಾಂದರೆ ಅರವತ್ತೈದು ಡಿಸಿಬಲ್ ಒಳಗೆ ಮುಗಿಸಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಒಂದು ವೇದಿಕೆಯಲ್ಲಿ ಮೂವತ್ತು ಬೈ ಇಪ್ಪತ್ತು ವೇದಿಕೆಗೆ ಒಂದು ಆರ್ಕೆಸ್ಟ್ರಾ ಸಿಂಗರ್ಸ್ ಯಾರಾದರೂ, ಇವರು ಸಂಗೀತ ಕಲಾವಿದರು ಯಾರಾದರೂ ಬಂದರೆ ಮಿನಿಮಮ್ ಅಂದರೆ ಎರಡು ಮಾನಿಟ್ರ್ ಕೊಡಬೇಕು.
ಹ್ಮ್
ಆ್ಯಕ್ಚುಲಿ ಇವರಿಗೆ ರವೀಂದ್ರ ಬಾಬುಗಳಿಗೆ ಅದರ ಬಗ್ಗೆ ಮಾಹಿತಿ ಇದೆ. ಎರಡು ಮಾನಿಟ್ರ್ ಕೊಡ್ತೇವೆ ನಾವು, ಎರಡು ಫೀಡ್ಬ್ಯಾಕ್ ಕೊಡ್ತೇವೆ. ಎರಡು ಫೀಡ್ಬ್ಯಾಕ್ ಮಿನಿಮಮ್ ಅಂದರೂ ತೌಸಂಡ್ ವ್ಯಾಟ್ ಇರುತ್ತೆ. ಒಂದು ತೌಸಂಡ್ ವ್ಯಾಟ್ ಅಂದರೆ ಮಿನಿಮಮ್ಮು ಸ್ಟೇಜಿಗೆ ಕೊಡುವಂಥದ್ದೇ ಮುನ್ನೂ ನೂರ ಮೂವತ್ತು ಡಿಸಿಬಲ್ ಆಗುತ್ತೆ.
ಹ್ಮ್ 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 ಹ್ಮ್
ವೇದಿಕೆ ಕೊಡುವಂಥ ಸ್ಪೀಕರೇ ಮಿನಿಮಮ್ ಅಂದರೆ ನೂರ ಮೂವತ್ತು ಡಿಸಿಬಲ್. ಇಲ್ಲಾಂದರೆ ಅವರಿಗೆ ಕಲಾವಿದನಿಗೆ ಅದರ ಬಗ್ಗೆ ಕೇಳುವುದಿಲ್ಲ, ಅವರಿಗೆ ಅದರ ಬಗ್ಗೆ ಸಿಂಗಿಂಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದೆಲ್ಲ ಗೊತ್ತಿರುವಂಥದ್ದು.
ಹ್ಮ್
ನಾನು ಅದರದ ನಾನು ಅದರ ಅನುಭವ ಇದೆ, ಜೊತೆಗೆ ಇವರು ಸಂಗೀತ ಕಲಾವಿದರು ಕೂಡ ಇದ್ದಾರೆ, ಅದರ ಬಗ್ಗೆ ಗೊತ್ತಿದೆ. ಹಾಗಿರುವಾಗ ಅಷ್ಟನ್ನು ವೇದಿಕೆ ಕೊಡಬೇಕಿದ್ರೆ ಹೊರಗಡೆ ಎಷ್ಟು ಕೊಡಬೇಕು?
ಓಕೆ.
ಹೊರಗಡೆ ಒಂದು ಐನೂರು ಜನ ಇದ್ದರೆ ಎಷ್ಟು ಕೊಡಬೇಕು, ಹಲವಾರು ಸಾವಿರ ಜನ ಇದ್ದರೆ ಎಷ್ಟು ಕೊಡಬೇಕು ಅನ್ನೋಂಥದ್ದು ನಮಗೊಂದು ಕ್ಯಾಲ್ಕುಲೇಷನ್ ಇರುತ್ತೆ.
ಹ್ಮ್ ಓಕೆ ಓಕೆ.
ಅದನ್ನು ಕೂಡ ಹಾಕ್ಲಿಕ್ಕೆ ಅವರು ಬಿಡುವುದಿಲ್ಲ ಅಂತ ಹೇಳಿದರೆ ನಾವು ಹೇಗೆ ಕಾರ್ಯಕ್ರಮ ಆಯೋಜನೆ ಮಾಡುವುದು ಅಂತೇಳಿ.
ಹ್ಮ್ ಓಕೆ. ಒಂದು ಒಂದು ದೂರವಾಣಿ ಕರೆ ಇದೆ. ಹಲೋ ಎಸ್, ನಮಸ್ತೆ, ಹೇಳಿ ಸರ್.
ಹಲೋ, ನಮಸ್ತೆ. ಆ ಎಲ್ಲ ಪೆನಲ್ ಅಲ್ಲಿ ಇರುವವರು ಕೂಡ ನಮಸ್ಕಾರ.
ಹ್ಞೂ
ಆ, ನನ್ನ ಹೆಸರು ಸುದರ್ಶನ್ ಅಂತ.
ಓಕೆ, ಹೇಳಿ.
ಆ ಹಾಗೆ ಈಗ ಸೌಂಡ್ ಬಗ್ಗೆ ಆಕ್ಚುಲಿ ಇಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ಕನ್ ಕನ್ಫ್ಯೂಷನ್ ಇರೋದು.
ಹ್ಞೂ ಹ್ಞೂ
ಈಗ ಐವತ್ತೈದು ಡಿ ಬಿ, ಅರವತ್ತು ಡಿ ಬಿ ಎಲ್ಲ ಹೇಳ್ತಾರಲ್ಲ, ಈಗ it is not depending upon size.
ಹ್ಞೂ
ನೋಡಿ, ಸೈಜ್ ಅಂತ ಹೇಳಿದ್ರೆ ಈಗ ನಾನು ನಿಮ್ಗೆ ಎಕ್ಸಾಂಪಲ್ ಹೇಳ್ತೇನೆ.
ಹ್ಞೂ ಹ್ಞೂ
ಒಂದು ಒಂದು ಇಯರ್ ಫೋನ್ ಬರುತ್ತೆ.
ಹ್ಞೂ
ಇಯರ್ ಫೋನ್ ಇದು ಸ್ಪೀಕರ್ ನೀವು ಸರ್ಚ್ ಮಾಡಿ ನೋಡಿ ಬೇಕಿದ್ರೆ, ಅದರದ್ದು ಡೆಸಿಬಲ್ ಎಷ್ಟು ವ್ಯಾಲ್ಯೂ ಅಂತ ಹೇಳಿದ್ರೆ ಅದು ಸಿಕ್ಸ್ಟಿ ಡಿ ಬಿ ಇಂದ ಏಯ್ಟಿ ಡಿ ಬಿ ವರೆಗೆ ಬರ್ತದೆ, ಹಂಡ್ರೆಡ್ ಡಿ ಬಿ ವರೆಗೂ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಇಷ್ಟು ಸಣ್ಣ ಸ್ಪೀಕರ್ ಅದು, ಅದರದ್ದು ಡಿ ಬಿ ಅಷ್ಟು ಡಿ ಬಿ ಹೇಗೆ ಹಾಕಿದ್ರ ಅಂತ.
ಓಕೆ ಓಕೆ. ಹ್ಞೂ ಹ್ಞೂ
ಸೊ ಅದನ್ನು ನೀವು ನೆಲದಲ್ಲಿ ಇಟ್ಟು ನಿಮಗೆ ಕೇಳಿದ್ರೆ ಅದು ನಿಮಗೆ ಕಿವಿಗೆ ಕೇಳುದಿಲ್ಲ.
ಓಕೆ.
ಅದನ್ನು ಕಿವಿಗೆ ಹಾಕಿದಾಗ ಅದರ ಸೌಂಡ್ ಪ್ರೆಷರ್ ಲೆವೆಲ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಪ್ರೆಷರ್ ಎಷ್ಟಿದೆ, ಆ ಡಿಸ್ಟೆನ್ಸ್ ಎಷ್ಟಿದೆ, ಅದಕ್ಕೆ ಸರಿಯಾಗಿ ಅದರ ಡಿ ಬಿ.
ಕರೆಕ್ಟ್ ಕರೆಕ್ಟ್.
ಈಗ ಇಯರ್ ಫೋನ್ ನಾನು ಕಿವಿಯ ಹತ್ತಿರ ಇಡುವಂತದ್ದು. ಸೊ ಆ ಪ್ರೆಷರ್ ಅಲ್ಲಿ ಅದು ಸಿಕ್ಸ್ಟಿ ಡಿ ಬಿ ಅಥವಾ ಏಯ್ಟಿ ಡಿ ಬಿ ವರೆಗೆ ಬರ್ತದೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಈಗ ನಾನು ಔಟ್ಡೋರಿಗೆ ಹಾಕುವಾಗ ಸ್ಪೀಕರ್ ಸಿಸ್ಟಮ್ ಅನ್ನು ಔಟ್ಡೋರಿಗೆ ದೊಡ್ಡ ವೆನ್ಯೂ ಆಗ್ತದೆ.
ಹ್ಞೂ ಹ್ಞೂ
ಈ ದೊಡ್ಡ ವೆನ್ಯೂ ಆದಾಗ ಏನಾಗ್ತದೆ, ಅಲ್ಲಿ ಆ ಆ ಜಾಗಕ್ಕೆ ಸರಿಯಾಗಿ ಸ್ಪೀಕರ್ ಇದು ಸೈಜ್ ಬೇಕಾಗಿರ್ತದೆ.
ಹ್ಞೂ
ಈಗ ಈಗ ನೀವು ಎಸ್ ಪಿ ಎಲ್ ಮೀಟರ್ ಇಟ್ಕೊಂಡು ನಾನು ಅದರ ಪ್ರೆಷರ್ ಲೆವೆಲ್ ಆ ಡಿ ಬಿ ಎಷ್ಟು ಅಂತ ನೋಡ್ಬೇಕಾದ್ರೆ, ನಾನು ಹತ್ತಿರ ಬಂದದಕ್ಕೆ ಡಿ ಬಿ ಮೀಟರ್ ಇಟ್ರೆ ಜಾಸ್ತಿ ಪ್ರೆಷರ್ ಲೆವೆಲ್ ತೋರಿಸ್ತದೆ, ಡಿ ಬಿ ಜಾಸ್ತಿ ತೋರಿಸ್ತದೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಡಿಸ್ಟೆನ್ಸ್, ಅದೇ ನೀವು ದೂರ ಡಿಸ್ಟೆನ್ಸ್ ಹೋದಾಗ ಅದರ ಲೆವೆಲ್ ಕಡಿಮೆ ಆಗ್ತಾ ಹೋಗ್ತದೆ.
Okay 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 yes yes ಖಂಡಿತ ಖಂಡಿತ.
ಗೊತ್ತಾಯ್ತು ಸರ್? ಈಗ ಡಿ ಬಿ ಅಂದ್ರೆ ಅದು
ಹ್ಞೂ ಹ್ಞೂ yes, thank you thank you.
ಅದನ್ನು.